ಎಲ್ಲರಿಗೂ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ತಮ್ಮನಲ್ಲಿ ನೋಡ್ಕೊಂಡಿರ್ತೀರ ನೀವೆಲ್ಲನೂ modal verbs in English. So modal verbs ಅಂದರೆ ಏನು? ವರ್ಬ್ಗಳು ಎಲ್ಲರಿಗೂ ಕಾಮನಾಗಿ ಗೊತ್ತು. ಅದರಲ್ಲಿ ಮಾಡಲ್ ವರ್ಬ್ ಅಂದರೆ ಏನು ಅಂತ ನಮಗೆ ಗೊತ್ತಾಗಬೇಕಾಗಿದೆ. ಸೊ ಬನ್ನಿ ನೋಡೋಣ ಮಾಡಲ್ ವರ್ಬ್ಸ್ ಅಂದರೆ ಏನು ಅಂತಂದು. So modal verbs are usually used in a sentence to show the possibility, ಅಂದರೆ ನಮ್ಮಿಂದ ಸಾಧ್ಯ ಆಗ್ತಾ ಇರಬೇಕು, ನೆಸೆಸಿಟಿ ಅವಶ್ಯಕತೆ ಇರಬೇಕು, ಪರ್ಮಿಷನ್ಸ್ ಇರಬೇಕು ಆ್ಯಂಡ್ ಅಬ್ಲಿಗೇಷನ್ಸ್ ಇರಬೇಕು, ಅಂದರೆ ಒಪ್ಪಂದಗಳಿರಬೇಕು. They are not used alone, the main verb is needed to use them. Okay, so ಅಂದರೆ ಮಾಡಲ್ ವರ್ಬ್ಸ್ ಅಂದರೆ ಗೊತ್ತಾಗ್ತಿದೆ ಅಂತ ಅನ್ಕೋತೀನಿ. ಮಾಡಲ್ ಅಂತ ಅಂದಾಗ ಸೊ ನಮ್ಗೆ ಅಲ್ಲಿ ಏನಿರಬೇಕು, ಅದರ ಅವಶ್ಯಕತೆ ಇರಬೇಕು. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ ನಿಮಗೆ. So we can eat the rice. ನಾವು ಯಾರಿಗಾದರೂ ರೈಸ್ ತಿನ್ನಬೇಕೇನು ಅಂತ ಕೇಳಿದ ತಿನ್ನಬೇಕಾಗಿತ್ತು ಅಂತಂದರೆ ಪರ್ಮಿಷನ್ಸನ್ನು ತೊಗೊಳ್ತೀವಿ. We can take the your notebook, so I can take the your water bottle. So ಈ ಥರ ನಾವೇನು ಮಾಡ್ತೀವಿ, ಪರ್ಮಿಷನ್ಸನ್ನು ಕೇಳ್ತೀವಿ. ಸೊ ನೆಸೆಸಿಟಿ ಇರುತ್ತೆ ನಮ್ಗೆ ಅವಾಗ, ಹೌದಾ, ಅವಶ್ಯಕತೆ ಇರುತ್ತೆ, ಅವಾಗ ಕೇಳ್ತೀವಿ. ಸೊ ಅಬ್ಲಿಗೇಷನ್ಸ್ ಒಪ್ಪಂದದ ಮೇರೆಗೆ ನಾವು ಅವುಗಳನ್ನು ತೊಗೊಳ್ತೀವಿ. That is a modal verbs ಅಂತಂದು ನಾವಲ್ಲಿ ಹೇಳ್ತೀವಿ. ಅಂದರೆ ಅಲ್ಲಿ ನಾನು ರೈಸನ್ನು ತಿನ್ನಲ್ಲ ಅಂತಂದು could. So could it means a past ability. Could ಅಂತ can is a present, could is a ಪಾಸ್ಟ್ನಾಗೆ use ಮಾಡ್ತೀವಿ. May I sit here, permission ಕೇಳ್ತಾ ಇದ್ದೀವಿ ನಾವಿಲ್ಲಿ ಕೊಡಬಹುದಾ ಅಂತಂದು. So that is one of the example ಅಂತಲೇ ಹೇಳ್ಬೋದು ಯಾವುದಕ್ಕೆ, ಮಾಡಲ್ ವರ್ಬ್ಸ್ಗೆ. Your decisions ಅಂದರೆ ಪ್ರಾಮಿಸ್ ಮಾಡ್ತೀವಿ. ಸೊ ಆವಾಗ ನಾವು I will use ಮಾಡ್ತೀವಿ. I would have changed for her wishes ಅಂದರೆ ವಿಶಸ್ ಮಾಡಬೇಕಾದ್ರೆ ಯೂಸ್ ಮಾಡ್ತೀವಿ. ಶುಡ್ ಯಾವಾಗ ಯೂಸ್ ಮಾಡ್ತೀವಿ, ಮಸ್ಟ್ ಯಾವಾಗ ಯೂಸ್ ಮಾಡ್ತೀವಿ ಅಂತಂದು. ಸೊ should ಅನ್ನೋದು ನೆಗೆಟಿವ್ ಆಬ್ಲಿಗೇಷನ್ಸ್ ಇದ್ದಾಗ ಯೂಸ್ ಮಾಡ್ತೀವಿ. ಸೊ ಹೀಗೆ ಕೆಲವೊಂದು ಲಿಸ್ಟ್ ಇದ್ದಾವೆ. ಸೊ ಅವೆಲ್ಲ ಲಿಸ್ಟನ್ನು ನಾನು ನಿಮಗೆ ಶೋ you ಮಾಡ್ತೀನಿ. You see this list of the modal verbs: can, could, will, would, shall, should, must, might, okay, have, could have, would have, should have, might have. Okay, so these are also using for in a modal verbs. Yes, comes to the explanation for the in a some modal verbs: can, may, must, shall, will, ought to, need, be to, have to, would, should, used to. So comes to let's can, ability, doubt, the permissions, polite request. So ಅಂದರೆ ನಾವು ಪೊಲೈಟಾಗಿ ರಿಕ್ವೆಸ್ಟ್ ಮಾಡಬೇಕಾದ್ರೆ can I come, so can I use your mobile, request ಮಾಡೋದಕ್ಕೆ ನಾವು ಕ್ಯಾನನ್ನು ಯೂಸ್ ಮಾಡ್ತೀವಿ. Then may, permissions also, this is also permissions, if not prohibitions, suppositions with the doubts. Okay, so may I come, may I go for a drink water, Drink a glass of water. So ಈ ಥರ use. Must, obligations, firm necessity, logically conclusions, probability. So ಅಂದರೆ ಬಹುದು ಅಂತ ನಾವು ಹೇಳ್ತೀವಲ್ಲ, ಸೊ ಆವಾಗ ನಾವು ಏನು ಮಾಡ್ತೀವಿ? ಮಸ್ಟನ್ನು ಯೂಸ್ ಮಾಡ್ತೀವಿ. So then comes to shall, instructions, suppositions. ಅಂದರೆ "Shall I go? Shall I come?" ಅಂತ ನಾವು ಹೇಳ್ತೀವಲ್ಲ, ಸೊ ಇನ್ಸ್ಟ್ರಕ್ಷನ್ಸ್ ಕೊಡಬೇಕಾಗಿತ್ತು ಅಂತಂದರೆ we can using for in a shall. Will also wishes, okay? So wish ಮಾಡಬೇಕಾಗಿತ್ತು ಅಂತಂದರೆ, ಡಿಸೈರ್ ಇತ್ತು ಅಂತಂದರೆ, so confidence in the futures also. <clears throat> So it means wishes. So I will, so confidence for in every work ಅಂತ ಈ ಥರ ಯೂಸ್ ಮಾಡಬೇಕಾಗಿತ್ತು ಅಂತಂದರೆ, ಫ್ಯೂಚರ್ ಟೆನ್ಸಲ್ಲಿ ನಾವು ಯೂಸ್ ಮಾಡ್ತೀವಲ್ಲ will helping verb, so that is the same helping verb also using. So then ought to ಅಂತಂದಾಗ ಮಾರಲ್ ಡ್ಯೂಟೀಸ್ ಮಾಡಬೇಕು, ನೈತಿಕತೆಯಿಂದ ನಾವು ಕೆಲಸ ಮಾಡಬೇಕಾಗಿತ್ತು ಅಂತಂದರೆ, incident advice, strict recommendations. So ಆ ಥರ ಏನಾದರೂ ರೆಕಮೆಂಡೇಷನ್ಸ್ ಅವೆಲ್ಲ ಕೊಡಬೇಕಾಗಿತ್ತಂದರೆ ನಾವು ಏನು ಯೂಸ್ ಮಾಡ್ತೀವಿ? ಔಟ್ ಟು ಯೂಸ್ ಮಾಡ್ತೀವಿ. Then need ಅಂದರೆ ಅನ್ನೆಸೆಸಿಟಿ. It means ಅಂದರೆ ನೆಸೆಸಿಟಿ ಇದ್ದರೆ, ಅವಶ್ಯಕತೆ ಇದ್ದರೆ ನಾವು ನೀಡನ್ನು ಯೂಸ್ ಮಾಡ್ತೀವಿ. Be to obligations arising out of the arrangement or agreements, okay? ಒಪ್ಪಂದಗಳಿದ್ದರೆ ನಾವೇನು ಮಾಡ್ತೀವಿ? ಬಿ ಟು ನೀಡ್ ಇದ್ದರೆ ನಮಗೆ. Have to also ಅದೇ ಥರನೇ ನಾವೇನು ಮಾಡ್ತೀವಿ? ಅನ್ವಿಲ್ಲಿಂಗ್ನೆಸ್ ಮತ್ತು ಫೋರ್ಸ್ಡ್ ಸರ್ಕಮ್ಟೆನ್ಸಸ್ ಏನಾದರೂ ಇದ್ದರೆ ಯೂಸ್ ಮಾಡ್ತೀವಿ. Would, should, use to. Okay guys, ಇನ್ನೂ ಜಾಸ್ತಿ ವೀಡಿಯೋಸ್ ಬೇಕಾಗಿತ್ತು ಮತ್ತು ಕ್ಲಿಯರಾಗಿ ಎಕ್ಸ್ಪ್ಲನೇಷನ್ ಬೇಕಾಗಿತ್ತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಅದ್ರ ಜೊತೆಗೆ ಶೇರ್ ಮಾಡಿ. Then ಏನಾದರೂ ಇದ್ದರೆ ಕಮೆಂಟ್ ಮಾಡಿ.